S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಹಾವೇರಿ ಜಿಲ್ಲೆಯ ಕ್ರೀಡಾ ಇಲಾಖೆಯ ಕರ್ಮಕಾಂಡ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ತಾಲೂಕು ಕ್ರೀಡಾಂಗಣದಲ್ಲಿ ಅವ್ಯವಸ್ಥೆ ಎದ್ದು ಕಾಣುತ್ತಿದೆ. ಈಜುಕೊಳದ ಗೊಳ ಕೇಳುವವರು ಯಾರು? ಅಂದಿನ ಲೋಕೋಪಯೋಗಿ ಸಚಿವರಾದ ದಿವಂಗತ ಸನ್ಮಾನ್ಯ ಶ್ರೀ ಸಿಎಂ ಉದಾಸಿಯವರು ಹಾಗೂ ಜಲಸಂಪನ್ಮೂಲ ಸಚಿವರಾದ ಬಸವರಾಜ ಬೊಮ್ಮಾಯಿಯವರು ಶಿಲಾನ್ಯಾಸ ಮಾಡಿದ್ದು ಎರಡು ಕೋಟಿ ಹದಿನಾರು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದು, ನಂತರ ಪ್ರಮೋದ್ ಮಧ್ವರಾಜ್ ಮೀನುಗಾರಿಕೆ ಹಾಗೂ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಅಧ್ಯಕ್ಷತೆ ಮನೋಹರ್ ತಹಸೀಲ್ದಾರ್, ಶಾಸಕರು, ಮಾಜಿ ಸಚಿವರಾದ ಇವರುಗಳು ಉದ್ಘಾಟನೆ ಮಾಡಿದ್ದು, ಹಾನಗಲ್ ಜನತೆಗೆ ಕೇವಲ ಕೆಲವು ದಿನಗಳ ಕಾಲ ಈಜುವ ಭಾಗ್ಯ ದೊರೆತಿದ್ದು, ನಂತರ ಕೋವಿಡ್ ಸಮಯದಿಂದ ಬಂದಾಗಿಂದು ಈವರೆಗೂ ಯಾವುದೇ ಅಧಿಕಾರಿಗಳು ಮತ್ತೆ ಕ್ರಿಯಾಶೀಲಗೊಂಡಿಲ್ಲ. ಈಜುಕೊಳವನ್ನ ಸರಿಪಡಿಸುವ ಗೋಜಿಗೆ ಹೋಗಿಲ್ಲ. ಈಗಿನ ಅಧಿಕಾರಿಗಳಾದ ಬಿಎಚ್ ಲತಾ ಅವರು ಈ ಗೋಜಿಗೆ ಹೋಗಿಲ್ಲ ಎಂಬುದು ಬೇಸರದ ಸಂಗತಿ. ಇದು ನಮ್ಮ ಹಾನಗಲ್ ಭಾಗ್ಯ ಹಾಗೂ ಹಾನಗಲ್ ಜನತೆಗೆ ಈಜುಕೊಳದಲ್ಲಿ ಈಜುವ ಭಾಗ್ಯ ಮರೀಚಿಕೆಯಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರಾ ಎಂಬುದು ಕಾದು ನೋಡಬೇಕಾಗಿದೆ. ವರದಿಗಾರ Mahantesh B Tumarikoppa, S one T V news Kannada, Haveri.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.